ಸಾರಸುಗುಣ ಚರಿತ ವಿನಾಯಕ, ಸಾರಸುಗುಣ ಚರಿತ ವಿನಾಯಕ, ಪ್ರಥಮ ಪೂಜಿತ ಲೋಕವಂದಿತ, ಪ್ರಥಮ ಪೂಜಿತ ಲೋಕವಂದಿತ, ಅಘ ಪರಿಹಾರ ಶುಭ ಫಲದಾಯಕ, ಅಘ ಪರಿಹಾರ ಶುಭ ಫಲದಾಯಕ, ಸಾರಸುಗುಣ ಚರಿತ ವಿನಾಯಕ.
ಎಲ್ಲರಿಗೂ ಇಳಿ ಸಂಜೆ. ಆದರೆ ನನ್ನ ಅಂತರಂಗಕ್ಕೆ ಮಾತ್ರ ಈಗ ಬೆಳಕು ಬೆರಗು. ಕಂಡ ಕನಸುಗಳು ನೂರಾರು. ಆ ಕನಸುಗಳನ್ನು ಈಡೇರಿಸಿಕೊಳ್ಳುವಂಥ ಮೊದಲ ಹೆಜ್ಜೆಯನ್ನಿಟ್ಟಿದ್ದೇನೆ ಈ ಅಂತರಂಗದ ಮುಖೇನ. ಮೊದಲು ಕಲಾಕೌಸ್ತುಭ ಎನ್ನುವಂಥ ಸಂಸ್ಥೆಯನ್ನು ಕಟ್ಟಿ ಕೆಲವು ವರ್ಷಗಳ ಕಾಲ ಅದರ ಮುಖೇನ ನಾನು ಕೆಲವು ಸಂಘಟನೆಗಳನ್ನು ಮಾಡಿದ್ದೆ. ಆದರೆ ಕರೋನಾ ಎನ್ನುವಂತಹ ಪಿಡುಗು ಆ ಸಂಸ್ಥೆಯನ್ನು ಮುಂದುವರಿಯಲಿಕ್ಕೆ ನನಗೆ ಬಿಡಲಿಲ್ಲ. ಆದ ಕಾರಣ ಮತ್ತೊಮ್ಮೆ ಪ್ರಯತ್ನಿಸುತ್ತಾ ಅಂತರಂಗ ಎನ್ನುವಂತಹ ವಿಶಾಲ ಅರ್ಥದೊಡನೆ ಭಾವ ಬುದ್ಧಿಯ ಕುಲುಮೆ ಈ ಅಂತರಂಗ ಎನ್ನುವಂತಹ ಹೆಸರನ್ನಿಟ್ಟು ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಅತ್ಯಂತ ಪ್ರೀತಿಯಿಂದ ಆಹ್ವಾನಿಸುತ್ತಾ ಇದ್ದೇನೆ. ಇಂದಿನ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ಆಗಮಿಸಿದಂತಹ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾದ ಶ್ರೀ ಮನು ಬಳಿಗಾರ್ ಅವರನ್ನು ಅಂತರಂಗ ಸಂಸ್ಥೆಯ ಪರವಾಗಿ ಹಾಗೂ ಇಡೀ ಕರ್ನಾಟಕದ ಪರವಾಗಿ ತಮ್ಮನ್ನು ಅತ್ಯಂತ ಪ್ರೀತಿಯಿಂದ ಆಹ್ವಾನಿಸುತ್ತಿದ್ದೇನೆ. ಇವರಿಗೆ ಅಂತರಂಗ ಸಂಸ್ಥೆಯ ಪೋಷಕರಾದಂತಹ ಶ್ರೀಯುತ ರಾಘವೇಂದ್ರ ಭಟ್ರವರು ಪುಷ್ಪಗುಚ್ಛವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತೇನೆ. ಅಂತರಂಗ ಪ್ರತಿಷ್ಠಾನದ ಉದ್ಘಾಟಕರಾಗಿ ಆಗಮಿಸಿರುವ ನಾಡಿನ ಜನಪ್ರಿಯ ಪತ್ರಕರ್ತರು ಮತ್ತು ಹೊಸದಿಗಂತ ಪತ್ರಿಕೆಯ ಸಮೂಹ ಸಂಪಾದಕರಾದ ಶ್ರೀ ವಿನಾಯಕ ಭಟ್ ಮುರೂರವರನ್ನು ಅತ್ಯಂತ ಆತ್ಮೀಯತೆಯಿಂದ, ಗೌರವದಿಂದ ಅಂತರಂಗ ಪ್ರತಿಷ್ಠಾನದ ಪರವಾಗಿ ಸ್ವಾಗತಿಸುತ್ತಾ ಇದ್ದೇನೆ. ಇವರಿಗೆ ಶ್ರೀಯುತ ಗಣಪತಿ ಗಾಂವ್ಕರ್ ಅವರು ಪುಷ್ಪಗುಚ್ಛವನ್ನು ನೀಡಬೇಕಾಗಿ ಕೇಳಿಕೊಳ್ತೇನೆ.
ಪ್ರತಿ ಹೆಜ್ಜೆಗೂ ಮಾರ್ಗದರ್ಶನ ಎನ್ನುವುದು ಬೇಕೇ ಬೇಕು. ಅಂತಹ ಮಾರ್ಗದರ್ಶನವನ್ನ ನೀಡುತ್ತಾ, ಪ್ರೋತ್ಸಾಹವನ್ನು ನೀಡುತ್ತಾ ಇಂದಿನ ಕಾರ್ಯಕ್ರಮಕ್ಕೆ ಮುಖ್ಯ ಅಭ್ಯಾಗತರಾಗಿ ಆಗಮಿಸಿರುವಂತಹ, ನಾನು ಅತ್ಯಂತ ಪ್ರೀತಿಯಿಂದ ಅಕ್ಕಯ್ಯ ಎಂದು ಕರೆಯುವಂತಹ ಶ್ರೀಮತಿ ವಿಜಯಲಕ್ಷ್ಮಿ ಸತ್ಯಮೂರ್ತಿಯವರನ್ನ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇದ್ದೇನೆ. ಇವರಿಗೆ ನಮ್ಮ ಪ್ರತಿಷ್ಠಾನದ ಪೋಷಕರಾದಂತಹ ಮತ್ತು ಕಾರ್ಯದರ್ಶಿಯಾದಂತಹ ಸಹನಾ ಭಟ್ರವರು ಪುಷ್ಪಗುಚ್ಛವನ್ನು ನೀಡಬೇಕಾಗಿ ಕೇಳಿಕೊಳ್ತೇನೆ. ನಾಡಿನ ಹೆಸರಾಂತ ಇತಿಹಾಸ ತಜ್ಞರು ಮತ್ತು ಕೇಂದ್ರ ಫೆಲೋಶಿಪ್ ಸಮಿತಿಯ ಸದಸ್ಯರೂ ಆದಂತಹ ಹಾಗೂ ನನ್ನ ಭಾವದ ಇಬ್ಬನಿ ಕೃತಿಗೆ ಬೆನ್ನುಡಿಯನ್ನು ಬರೆದಂತಹ, ಸದಾ ಪ್ರೋತ್ಸಾಹವನ್ನು ನೀಡುತ್ತಿರುವಂತಹ ಡಾಕ್ಟರ್ ಲಕ್ಷ್ಮೀಶ್ ಹೆಗಡೆ ಸೋಂದಾ ಇವರಿಗೆ ಅತ್ಯಂತ ಆದರದ ಸ್ವಾಗತ. ಇವರಿಗೆ ನಮ್ಮ ಪ್ರತಿಷ್ಠಾನದ ಸದಸ್ಯರಾದಂತಹ ಚೈತ್ರ ಬಿಜ್ಜಿಯವರು ಪುಷ್ಪಗುಚ್ಛವನ್ನು ನೀಡಬೇಕಾಗಿ ಕೇಳ್ಕೊಳ್ತೇನೆ. ಕಡ್ಬಾಳ್ ಅವರಿಗೆ ಧನ್ಯವಾದಗಳು.
ಎಸೀತ ದೀಪ, ವೆಚ್ಚವಿಲ್ಲದ ದೀಪ, ಬತ್ತಿ ಎಣ್ಣೆಗಳಿರದ ಉರಿಯುವ ದೀಪ, ಕತ್ತಲೆಯ ಮೊತ್ತವನ್ನು ಸುತ್ತಿ ಕರೆಯುವ ದೀಪ, ಬಿತ್ತಿ ಬೆಳಕಿನ ಬೆಳೆಯ ಬೆಳೆವ ದೀಪ.
गृहे दीपं तस्य नास्ति दरिद्रता। शुभं कुरु त्वं कल्याणम् आरोग्यं धनसम्पदा।
ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಇವತ್ತು ಮಾತೆಯರ ದಿನ ಆಗಿದ್ದರಿಂದ ಮೊದಲನೇದಾಗಿ ಭಾರತ ಮಾತೆಗೆ ವಂದಿಸ್ತಾ, ಇಷ್ಟೆಲ್ಲ ಸಂಕಷ್ಟಗಳ ನಡುವೆ ಕೂಡ ನಾವೆಲ್ಲ ಇಷ್ಟು ಆರಾಮಾಗಿ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಅಂತ ಸ್ಥಿತಿಯನ್ನ ನಮ್ಮ ದೇಶದಲ್ಲಿ ಇಟ್ಟಿರುವಂಥ ಸೈನಿಕರಿಗೆ ದಯವಿಟ್ಟು ನಾವೆಲ್ಲರೂ ಒಂದು ಚಪ್ಪಾಳೆ ಮೂಲಕ ಗೌರವ ಸಲ್ಲಿಸಬೇಕು ಅಂತ. ಮಥುರಾ ಗಾಂವ್ಕರ್ ಅವರ ಅಂತರಂಗ ಇವತ್ತು ಬಹಿರಂಗ ಆಗಿದೆ.
ಅವರ ಅಂತರಂಗದಲ್ಲಿ ಏನಿದೆ ಅಂತ ಅವರು ಒಂದು ಟ್ರಸ್ಟ್ ಮಾಡೋ ಮೂಲಕ ಅದನ್ನು ಬಹಿರಂಗಪಡಿಸಿದ್ದಾರೆ. ಚೆನ್ನಾಗಿ ನಡೀಬೋದು ಅಂತ ನಾನು ಅಂದ್ಕೊಳ್ತೀನಿ. ಯಾಕೆ ಅಂತಂದರೆ ಸಾಮಾನ್ಯವಾಗಿ ಯಾರಾದರೂ ಏನೋ ಒಂದು ಹೊಸ ಸಂಸ್ಥೆನ ಆರಂಭ ಮಾಡಿದ್ರೆ ಸಹಜವಾಗಿ ಒಂದು ಏನೋ ಒಂದು ಭಯ ಇರುತ್ತೆ, ಅಥವಾ ಹೇಗೆ ನಡೆಯುತ್ತೋ ಏನೋ ಅಂತ ಇರುತ್ತೆ. ಆ ಭಯ ಈ ವಿಷಯದಲ್ಲಿ ಇಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ಅವ್ರು ಮೊದಲೇ ಅನುಭವಸ್ಥರು. ಅವರಿಗೆ ಆ ಥರದ ಒಂದು ಸಂಸ್ಥೆಯನ್ನು ನಡೆಸಿ ಅದರಲ್ಲಿ ಏನು ಕಷ್ಟ ನಷ್ಟಗಳಿದೆ ಅನ್ನೋದು ಗೊತ್ತಿದೆ. ಅದು ಗೊತ್ತಿದ್ದು ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ ಆ ಟ್ರಸ್ಟ್ ಮೇಲೆ ನಾವೆಲ್ಲ ಟ್ರಸ್ಟ್ ಇಡ್ಬೋದು. ಯಾಕೆ ಭಾಳಷ್ಟು ಟ್ರಸ್ಟ್ಗಳ ಮೇಲೆ ಟ್ರಸ್ಟ್ ಇಡೋದೇ ಕಷ್ಟ. ಗೊತ್ತು ಯಾವ್ಯಾವ ಟ್ರಸ್ಟ್ಗಳು ಹೇಗೆ ಹೇಗೆ ನಡೀತವೆ ಅಂತ. ಹಾಗಾಗಿ ಜನ ಟ್ರಸ್ಟ್ ಮಾಡುವಂಥ ಒಳ್ಳೆಯ ಟ್ರಸ್ಟ್ ಆಗಲಿ ಅಂತ ನಾನು ಆಶಿಸ್ತೀನಿ.
ಮಧುರಾ ಗಾಂವ್ಕರ್ ಅವರ ತಂದೆಯವರಾದಂತಹ ಶ್ರೀ ಗಣಪತಿ ಗಾಂವ್ಕರ್ ಹಾಗೂ ಪತಿ ಶ್ರೀ ರಾಘವೇಂದ್ರ ಭಟ್ ವಾಲೆ ಇವರು ಕೂಡ ವೇದಿಕೆಗೆ ಬರಬೇಕು. ಈ ಪುಸ್ತಕ ಬಿಡುಗಡೆಯ ಸುಸಂದರ್ಭದಲ್ಲಿ ಜೊತೆಯಾಗಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಭಾವದ ಇಬ್ಬನಿ ಮತ್ತು ಮಧುರ ಲಹರಿ. ಲೋಕಾರ್ಪಣೆಗೊಳಿಸಬೇಕು ಅಂತ ಪ್ರೀತಿಯಿಂದ ಕೇಳಿಕೊಳ್ತಾ ಇದ್ದೇವೆ.
ಬಣ್ಣದ ಕನಸು ಎದೆಗೂಡೊಳಗೆ ಸುರಿದಿದೆ ಇಬ್ಬನಿ ಬಣ್ಣದ ಕನಸು ಎದೆಗೂಡೊಳಗೆ.
ಸ್ನೇಹಿತರು ಆದಂತಹ ಲಕ್ಷ್ಮೀಶ್ವರವರೇ, ಹಾಗೆ ಇನ್ನು ಎಲ್ಲ ಗಣ್ಯರೇ, ಇವತ್ತು ಈ ಭಾವದ ಇಬ್ಬನಿ ಎನ್ನುವ ಶ್ರೀಮತಿ ಮಧುರಾ ಗಾಂವ್ಕರ್ ಅವರ ಕೃತಿಯನ್ನು ಪರಿಚಯಿಸುವ ಕೈಂಕರ್ಯ ನನ್ನದಾಗಿದೆ. ನನಗೆ ಈ ಕೃತಿಯನ್ನು ನೋಡಿದಾಗ ಇದರ ಹೆಸರು ನನ್ನನ್ನು ತುಂಬ ಆಕರ್ಷಿಸಿತು. ಅದರಿಂದ ಅದು ಅಂಥವರಿಗೆ ಪ್ರೋತ್ಸಾಹಕವಾದೀತು ಅಂತ ಹೇಳ್ತಾ ಈ ಕೃತಿಯ ಪರಿಚಯಕ್ಕೆ ಇದರ ಸೂಕ್ಷ್ಮ ವಿವರಣೆಗಳಿಗೆ ನಾನು ಹೋಗಲಿಲ್ಲ. ಯಾಕೆಂದರೆ 75 ಕವನಗಳನ್ನು ಹೊಂದಿದಂತಹ ಈ ಕೃತಿಯನ್ನು ಒಂದೊಂದೇ ಕವನಗಳನ್ನು ತೆಗೆದು ಬಿಡಿಸಿ ಪರಿಚಯಿಸುವುದು ಅಂದರೆ ಸುಲಭದ ಮಾತಲ್ಲ.
ಕಡಿಮೆ ಸಮಯವನ್ನು ಕೇಳುವಂತಹ ವಿಷಯವೂ ಅಲ್ಲ. ಆದ್ದರಿಂದ ಶ್ರೀಮತಿ ಮಧುರಾ ಗಾಂವ್ಕರ್ರವರಿಗೆ ಶುಭವಾಗಲಿ. ಜೊತೆಗೆ ಅವರ ಭಾವದ ಇಬ್ಬನಿ ಸಹೃದಯರ ಹೃದಯವನ್ನು ತಂಪಾಗಿಸಲಿ ಅಂತ ಆಶಿಸ್ತಾ, ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯರಿಗೆ ಹಾಗೆ ಸಭ್ಯರಿಗೆ ನಮಸ್ಕರಿಸ್ತಾ, ನನ್ನ ಮಾತುಗಳಲ್ಲಿ ತಪ್ಪಿದ್ರೆ ತಿದ್ದಿ, ಒಳ್ಳೆಯದಿದ್ದರೆ ಸ್ವೀಕರಿಸಿ ಅಂತ ಕೇಳಿಕೊಳ್ತಾ ನನ್ನ ಮಾತುಗಳಿಗೆ ಪೂರ್ಣ ವಿರಾಮವನ್ನು ಇಡ್ತೇನೆ. ಜಯತು ಭಾರತ ಮಾತಾ, ಜಯತು ಭಾರತೀ ಮಾತಾ.
ಜೊತೆಗಾಗಿ ಕೌಟುಂಬಿಕ, ಸಾಮಾಜಿಕ ವಿಷಯದ ಕುರಿತು ಲೇಖನಗಳನ್ನು ಬರೆದಿದ್ದಾರೆ ಮತ್ತು ಹಲವಾರು ಕಾರ್ಯಕ್ರಮದಲ್ಲಿ ನಿರೂಪಕಿಯಾಗಿ ಸೇವೆ ಸಲ್ಲಿಸುತ್ತಾ ಉತ್ತಮ ನಿರೂಪಕಿ ಎಂಬ ಬಿರುದಿಗೆ ಪಾತ್ರರಾಗಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಇವರಲ್ಲಿ ಮಧುರ ಲಹರಿ ಕೃತಿ ಪರಿಚಯವನ್ನ ಮಾಡಿಕೊಡಬೇಕು ಎಂದು ಕೇಳಿಕೊಳ್ಳುತ್ತಿದ್ದೇವೆ.
ಸಭೆಯಲ್ಲಿ ನೆರೆದಿರುವ ಪ್ರತಿಯೊಬ್ಬ ಕಲಾ ರಸಿಕರಿಗೆ ಈ ಶುಕ್ರ ರಸಸಂಜೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಕೋರುವ ನಾನು ನಿಮ್ಮಯ ಗೆಳತಿ, ಕನ್ನಡದ ಒಡತಿ ತನುಜಾ ಶ್ರೀಧರ್.
ಇಲ್ಲಿ ಎಲ್ಲ ಕವಿತೆಗಳಲ್ಲೂ ಅತ್ಯಂತ ಮಾಧುರ್ಯತೆಯಿಂದ ಕೂಡಿದ ತಲಸ್ಪರ್ಶಿಯಾದಂತಹ ಭಾವವನ್ನು ನಾವು ಗಂಧಿಸಬಹುದು. ಇದು ಅವರ ವಿಶೇಷತೆ ಅಂತಲೂ ನಾನು ಭಾವಿಸ್ತೇನೆ. ಭಾವಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡುವಂಥ ಒಂದು ಮನೋಸ್ಥಿತಿ ಅವರದ್ದು, ಭಾವನೆಗೆ ಹೆಚ್ಚು ಬೆಲೆಯನ್ನು ಕೊಡುವಂಥ ಒಂದು ಮನೋಸ್ಥಿತಿ, ಇದು ಈ ಕಾಲಕ್ಕೆ ತುಂಬಾ ಅಗತ್ಯವೂ ಹೌದು. ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಂಡಾಗ ಹೀಗೆ ಒಮ್ಮೆ ಆಲೋಚನೆ ಮಾಡಿ, ತುಂಬಾ ಬುದ್ಧಿವಂತರಾಗಿದ್ದೇವೆ ನಾವೆಲ್ಲರೂ, ತುಂಬಾ ಓದ್ಕೊಂಡಿದ್ದೇವೆ, ತುಂಬಾ ಬುದ್ಧಿವಂತರಾಗಿದ್ದೇವೆ, ಎಲ್ಲವನ್ನ ತರ್ಕಮುಖಿಯಾಗಿ ಜಿಜ್ಞಾಸೆಗೆ ಒಳಪಡಿಸಿ ತೀರ್ಮಾನಿಸುವಂತಹ ಪ್ರಬುದ್ಧತೆ ನಮ್ಗೆಲ್ಲರಿಗೂ ಇದೆ. ಎಲ್ಲೋ ಒಂದು ಕಡೆ ಒಂದು ಸಂಗತಿ ಕೊರತೆ ಅಂತ ನಮ್ಮೊಳಗೆ ಈ ಮಾನವೀಯ ಪ್ರಪಂಚದಲ್ಲಿ ಕಾಣ್ತಾ ಇದೆ ಅಂತಂದ್ರೆ ನನಗನ್ನಿಸುವ ಹಾಗೆ ಅದು ಭಾವನೆ, ಅದು ಯಾವುದೇ ಭಾವನೆ, ಭಾವನೆ. ಹೀಗಾಗಿ ನಮ್ಮೊಳಗಿನ ಕೊರತೆಯನ್ನ
ಕಾವ್ಯ ಓದುವುದು ಮರುಳಾಗಿದ್ದಾರೆ. ಅಂತಹ ಎರಡು ದಿವ್ಯ ಕಾವ್ಯ ಕೃತಿಗಳು ಇವತ್ತೀಗ ಲೋಕಾರ್ಪಣೆಗೊಂಡಿವೆ. ಪಂಚಹಂಸ ವಾಹಿನಿಗಳಲ್ಲಿದ್ದಾರೆ ಮರುಳಾಗಿದ್ದಾರೆ. ಮತ್ತಿ ನಿರಗಿರದಲ್ಲಿ ಮರುಳಾಗಿದ್ದಾರೆ. ತಮ್ಮ ನೆಚ್ಚಿನ ಬಳಗದ ಮುಂದೆ ಸನ್ಮಾನವನ್ನು ಪಡೆಯುವುದು ಎಲ್ಲರಿಗೂ ಕೂಡ ಹೆಮ್ಮೆಯ ಖುಷಿಯಾದಂತಹ ವಿಚಾರ. ಅಂತಹ ಸನ್ಮಾನವನ್ನ ನೆಚ್ಚಿನ ಬಳಗದೊಂದಿಗೆ ಸ್ವೀಕರಿಸಿದಂತಹ.
ವಾಗ್ಮಿ, ಕವಿ ಹಾಗೂ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಮನು ಬಳಿಗಾರ್ ಸರ್. ಸಾಹಿತ್ಯ ಹಾಗೂ ಅಧಿಕಾರಶಾಹಿ ಎರಡಕ್ಕೂ ಏಕಕಾಲದಲ್ಲಿ ನೀಡಿದ ಶ್ರೀಮಂತ ಕೊಡುಗೆಗಳಿಗೆ ಹೆಸರುವಾಸಿಯಾದ ಇವರು 5 ಕಥಾ ಸಂಕಲನ, 6 ಸಂಕಲನಗಳು ಹಾಗೂ 4 ಜೀವನ ಚರಿತ್ರೆಗಳನ್ನೊಳಗೊಂಡಂತೆ 30ಕ್ಕೂ ಹೆಚ್ಚು ಪುಸ್ತಕಗಳನ್ನು ಬರೆದಿದ್ದಾರೆ. ಇವರ ಕನ್ನಡ ಸಾಹಿತ್ಯ ಸೇವೆಯನ್ನ ಗುರುತಿಸಿ ಕನ್ನಡ ಸಾಹಿತ್ಯಕ್ಕೆ ನೀಡಿದ ಕೊಡುಗೆಗಳಿಗಾಗಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪಡೆದ ಏಕೈಕ ಅಧಿಕಾರಿಯೂ ಹೌದು.
ಸಾಹಿತ್ಯ ಮನೆ ಮನವ ಬೆಸೆಯುತ್ತಲಿರಬೇಕು, ಕವಿ ಸತ್ಯವಿದ ತಿಳಿದು ಬರೆಯಬೇಕು.
ಇಂದಿನ ನಮ್ಮ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ಆಗಮಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಟ್ಟ ನಾಡೋಜ ಡಾಕ್ಟರ್ ಮನು ಬಳಿಗಾರ್ ಸರ್ ಅವರಿಗೆ ನಮ್ಮ ಅಂತರಂಗ ಪ್ರತಿಷ್ಠಾನದ ಪರವಾಗಿ ಧನ್ಯವಾದಗಳು. ಅಂತರಂಗ ಪ್ರತಿಷ್ಠಾನದ ಉದ್ಘಾಟಕರಾಗಿ ಆಗಮಿಸಿ ತಮ್ಮ ಬಿಡುವಿಲ್ಲದ ಸಮಯ ನಡುವೆಯೂ ನಮಗಾಗಿ ಸಮಯ ಕೊಟ್ಟ ಶ್ರೀ ವಿನಾಯಕ್ ಭಟ್ ಮೂರೂರು ಇವರಿಗೆ ನಮ್ಮ ಪ್ರತಿಷ್ಠಾನದ ಪರವಾಗಿ ಧನ್ಯವಾದಗಳು. ಇಂದಿನ ಕಾರ್ಯಕ್ರಮಕ್ಕೆ ಮುಖ್ಯ ಅಭ್ಯಾಗತರಾಗಿ ಆಗಮಿಸಿದ ನಮ್ಮ ಪ್ರತಿಷ್ಠಾನದ ಪ್ರೋತ್ಸಾಹಕಾರರಾದ ಶ್ರೀಮತಿ ವಿಜಯಲಕ್ಷ್ಮಿ ಅವರಿಗೂ ಕೂಡ ಧನ್ಯವಾದಗಳು. ನಮ್ಮ ಕನಸಿನ ಕೂಸಾದ ಈ ಎರಡು ಕೃತಿಗಳನ್ನು ಲೋಕಾರ್ಪಣೆಗೊಳಿಸಿದ ಡಾಕ್ಟರ್ ಲಕ್ಷ್ಮೀಶ್ ಹೆಗಡೆ ಸೋಂದಾ ಇವರಿಗೆ ನಮ್ಮ ಪ್ರತಿಷ್ಠಾನದ ಪರವಾಗಿ ಅಭಿನಂದನೆಗಳು. ಸವಿಸ್ತಾರವಾಗಿ ಕೃತಿ ಪರಿಚಯಿಸಿದ ವಿದ್ವಾನ್ ನಾರಾಯಣ್ ದೇಸಾಯಿ ಮತ್ತು ಶ್ರೀಮತಿ ತನುಜಾ ಶಿವಕುಮಾರ್ ಇವರಿಗೆ ಧನ್ಯವಾದಗಳು. ಇಂದಿನ ಕಾರ್ಯಕ್ರಮದ ರೂವಾರಿ ಹಾಗೂ ನಮ್ಮ ಪ್ರತಿಷ್ಠಾನದ ಅಧ್ಯಕ್ಷರಾದ ಶ್ರೀಮತಿ ಮಧುರಾ ಗಾಂವ್ಕರ್ ಇವರಿಗೆ ನಮ್ಮ ಪ್ರತಿಷ್ಠಾನದ ಪರವಾಗಿ ಧನ್ಯವಾದಗಳು. ಸದಾ ನಮ್ಮೊಂದಿಗಿದ್ದು ಪ್ರೋತ್ಸಾಹಿಸುತ್ತಿರುವ ಎಲ್ಲ ಓದುಗ ಮಿತ್ರರಾದ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಕಾರ್ಯಕ್ರಮ ಸುವ್ಯವಸ್ಥೆಯಿಂದ ಸಾಗಲು ಕಾರಣರಾದ ಆದಿತ್ಯ ಹೆಗಡೆ ಇವರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಅಭಿನಂದನೆಗಳು. ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಕಾವ್ಯ ಗಾಯನ, ಕುಂಚ, ನರ್ತನದ ಮೂಲಕ ಕಾರ್ಯಕ್ರಮಕ್ಕೆ ಮೆರುಗು ತಂದುಕೊಡಲಿರುವ ಎಲ್ಲ ಯುವ ಕಲಾವಿದರುಗಳಿಗೆ ಧನ್ಯವಾದಗಳು. ನಮ್ಮ ಈ ಎರಡು ಪುಸ್ತಕಗಳಿಗೆ ಬೆನ್ನುಡಿ, ಆಶಯ ನುಡಿ, ಲೇಖಕರ ಪರಿಚಯ ಬರೆದ ಎಲ್ಲ ಮಹನೀಯರಿಗೆ ಧನ್ಯವಾದಗಳು. ನಮ್ಮೊಂದಿಗೆ ಕೃತಿಗಳಿಗಾಗಿ ಕೆಲಸ ಮಾಡಿದ ಶ್ರೀ ಭರತ್ ಕಡ್ಬಾಳ್, ಶ್ರೀ ಜಗದೀಶ್, ಶ್ರೀಮತಿ ಭಾರತಿ ಎಂಪಿ ಮತ್ತು ಶ್ರೀಮತಿ ಸುಜಾತ, ವಿನಾಯಕ್ ಮಧ್ಯಸ್ಥ ಇವರಿಗೆ ಅಭಿನಂದನೆಗಳು.
ಇಂತಹ ಈ ಕಾರ್ಯಕ್ರಮದ ಆಯೋಜನೆಗೆ ಪ್ರಾಯೋಜಕತ್ವ ವಹಿಸಿ ನಮ್ಮನ್ನು ಪ್ರೋತ್ಸಾಹಿಸಿದ ಎಲ್ಲ ದಾನಿಗಳಿಗೆ ಧನ್ಯವಾದಗಳು. ಕಾರ್ಯಕ್ರಮವನ್ನು ಚಂದವಾಗಿ ನಿರೂಪಿಸಿಕೊಟ್ಟ ಹರ್ಷ ಹೆಗಡೆ ಕೊಂಡತ್ಕುಡಿ ಮತ್ತು ಶ್ರೀಮತಿ ಸುವರ್ಣ ಗಾಂವ್ಕರ್ ಇವರಿಗೆ ಧನ್ಯವಾದಗಳು. ಸ್ಥಳಾವಕಾಶ ನೀಡಿದ ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಸಹಕರಿಸಿದ ಸಿಬ್ಬಂದಿ ವರ್ಗಕ್ಕೆ ನಮ್ಮ ಪ್ರತಿಷ್ಠಾನದ ಪರವಾಗಿ ಧನ್ಯವಾದಗಳು. ಫೋಟೋಗ್ರಫಿ, LED, sound, decoration, ಉಪಹಾರ ವ್ಯವಸ್ಥೆಗಳನ್ನು ಸಹಕರಿಸಿದ ನಮ್ಮ ಎಲ್ಲರಿಗೂ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಕೆಲಸ ಮಾಡಿದ ನಮ್ಮೆಲ್ಲ ಕಾರ್ಯಕರ್ತ ಮಿತ್ರರಿಗೆ ಧನ್ಯವಾದಗಳು. ಹಾಗೂ ಕೊನೆಯದಾಗಿ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದ ಎಲ್ಲರಿಗೂ ಧನ್ಯವಾದ ಸಮರ್ಪಿಸುತ್ತಾ ನಿಮ್ಮ ಸಹಕಾರ ಹೀಗೆ ಇರಲಿ ಎಂದು ನಮಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ದೇವಿ ಗೌರಿಯೇ ಮಾತೆ ಲಲಿತೆ, ಶಾರದೆ ಕಲಿತೆ. ಭಾವಕುಂಭದಲ್ಲಿ ನೀನೆರಸಿ, ಭಾವಕುಂಭದಲ್ಲಿ ನೀನೆರಸಿ, ಭಕುತಿಯಮೃತವ ನೀ ಬೆರೆದೆ, ಭಕುತಿಯಮೃತವ ನೀ ಬೆರೆದೆ. ದೇವಿ ಗೌರಿಯೇ ಮಾತೆ ಲಲಿತೆ, ಶಾರದೆ ಕಲಿತೆ. ತಾಯಿ ನೀನು ಲೋಕವಂದೆಗೆ, ತಾಯಿ ನೀನು ಲೋಕವಂದೆಗೆ, ಪೂಜಿತನಾರಿ ಪೂಜಿತ, ಪೂಜಿತನಾ.